ಎಸ್ಐಟಿಗೆ ಬುರುಡೆ ಅಸಲಿಯತ್ತು ಗೊತ್ತಾಯ್ತಾ? ಚಿನ್ನಯ್ಯ ಮತ್ತೆ ಕಸ್ಟಡಿಗ ಜೈಲಿಗ? ಮಟ್ಟಣ್ಣವರ್ ಜಯಂತ್ ಹೇಳಿದ್ದೇನು? ರೆಡ್ಡಿ ವಿರುದ್ಧ ಸಸಿಕಾಂತ್ ಸೆಂಥಿಲ್ ದೂರು, ಬುರುಡೆ ಸತ್ಯ ಬಯಲು. ಹಲವು ದಿನಗಳಿಂದಲೂ ನಡೀತಾ ಇರುವಂತಹ ಬುರುಡೆ ಪ್ರಕರಣದ ತನಿಖೆ ಇದೀಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ ಹಾಗೆ ಕಾಣಿಸ್ತಾ ಇದೆ. ಎಸ್ಐಟಿ ತೀವ್ರಗತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದೆ, ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಇದೀಗ ಎಸ್ಐಟಿ ಮಟ್ಟಣ್ಣವರ್, ಜಯಂತ್, ವಿಠಲ್, ಚಿನ್ನಯ್ಯ ಈ 4 ಜನರನ್ನ ಕೂಡ ಡ್ರಿಲ್ ಮಾಡ್ತಾ ಇದೆ. ನಾಲ್ವರನ್ನು ಮುಖಾಮುಖಿ ಕೂರಿಸಿ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ. ಯಾಕಂದ್ರೆ ಇದೀಗ ಒಬ್ಬೊಬ್ಬರನ್ನೇ ಕೂರಿಸಿದಾಗ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇದ್ದಾರೆ. ವಿಚಾರಣೆಯಲ್ಲಿ ನಾನು ತಲೆಬುರುಡೆ ತಂದಿಲ್ಲ, ಅವನ್ ತಂದಿದ್ದು, ಅವನ್ ತಂದಿಲ್ಲ, ಇವನ್ ತಂದಿದ್ದು, ಈ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದೀಗ ತಮ್ಮನ್ನ ತಾವು ರಕ್ಷಿಸಿಕೊಳ್ಳೋದಕ್ಕೆ ಇನ್ನೊಬ್ಬರ ಮೇಲೆ ಆರೋಪವನ್ನ ಹಾಕ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಎಲ್ಲರೂ ಒಟ್ಟಾಗಿ ಎಲ್ಲಾ ಕಡೆ ಹೋಗಿದ್ರು. ಆದ್ರೆ ಇದೀಗ ಆ ರೀತಿಯಲ್ಲಿ ಆ ಒಂದು ಒಗ್ಗಟ್ಟು ಈಗ ಛಿದ್ರ ಆದ ಹಾಗೆ ಕಾಣಿಸ್ತಾ ಇದೆ. ತಮ್ಮನ್ನ ತಾವು ರಕ್ಷಿಸಿಕೊಳ್ಳೋದಕ್ಕೆ ಬೇರೆಯವರ ಮೇಲೆ ಆರೋಪಗಳನ್ನ ಹೊರಿಸ್ತಾ ಇದ್ದಾರೆ. ಟೈಮ್ ಲೈನ್ ಪ್ರಕಾರ ತನಿಖೆಗೆ ಮುಂದಾಗಿದೆ ಎಸ್ಐಟಿ. ತಡರಾತ್ರಿವರೆಗೂ ವಿಚಾರಣೆಯನ್ನ ಮಾಡಿತ್ತು ಎಸ್ಐಟಿ. ಅದರಲ್ಲೂ ಕೂಡ ಖುದ್ದು ಎಸ್ಐಟಿ ಮುಖ್ಯಸ್ಥರಾಗಿರುವ ಪ್ರಣಬ್ ಮೊಹಾಂತಿ ಅವರೇ ಗಿರೀಶ್ ಮಟ್ಟಣ್ಣವರ್ ಜಯಂತಿಗೆ ಡ್ರಿಲ್ ಅನ್ನ ಮಾಡಿದ್ರು. ಇವತ್ತು ಕೂಡ ಮತ್ತೆ ವಿಚಾರಣೆ ನಡೀತಾ ಇದೆ. ಬುರುಡೆ ಪ್ಲಾನ್ ಮಾಡಿದ್ದು ಯಾಕೆ, ಯಾರಿಗೆ, ಯಾರು, ಹೇಗೆ ಪರಿಚಯ, ಬುರುಡೆ ಯಾರು ಕೊಟ್ರು, ಯಾರಿಗೆ ಕೊಟ್ರು, ಇವೆಲ್ಲದರ ಬಗ್ಗೆ ಈಗ ತನಿಖೆ ನಡೆಯಬಹುದು. ಈಗ ಪ್ರಮುಖವಾಗಿ ಬೇಕಾಗಿರೋದು ಇದೆ. ಆರಂಭ ಆಗಿದೆ ಇಲ್ಲಿಂದಲ್ವಾ, ಹಾಗಾಗಿ ಇಲ್ಲಿಂದನೇ ಅಂತ್ಯ ಆಗ್ಬೇಕಾಗತ್ತೆ. ಬುರುಡೆ ತಂದುಕೊಟ್ಟು ಕೋರ್ಟ್ನಲ್ಲಿ ಹೇಳಿ ಆನಂತರ ಗಂಭೀರ ಪ್ರಕರಣ ಅಂತ ಹೇಳಿ ವಿಚಾರಣೆಗೆ ಕೂಡ ಕೋರ್ಟ್ ಕೊಟ್ಟಿತ್ತು. ಅವ್ರು ಹೇಳಿದ್ದನ್ನೆಲ್ಲ ಯಾವ ರೀತಿಯಾಗಿ ಆಗಿಬೇಕು, ಎಲ್ಲೆಲ್ಲಿ ಆಗಿಬೇಕು, ಉತ್ಖನನ ಹೇಗ್ ಮಾಡಬೇಕು, ತೋರಿಸಿದ ಸ್ಥಳ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಈ ಒಂದು ಪ್ರಕರಣ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ತಲೆ ಬುರುಡೆ ಎಲ್ಲಿಂದ ಬಂತು ಅನ್ನೋದೇ ಈಗ ಮುಖ್ಯ ಪ್ರಶ್ನೆ. ಸೊ ಎಲ್ಲರನ್ನ ಒಟ್ಟಿಗೆ ಕೂರಿಸಿ ವಿಚಾರಣೆ ಮಾಡ್ತಿದ್ದಾರೆ. ಇನ್ನೂ 2 ಗಂಟೆಗಳ ಕಾಲ ಮುಖಾಮುಖಿ ಡ್ರಿಲ್ ಆಗುವ ಚಾನ್ಸಸ್ ಇದೆ. ವಿಚಾರಣೆ ಬಳಿಕ ಚಿನ್ನಯ್ಯನನ್ನ ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ. ಇಷ್ಟು ಮಾತ್ರ ಅಲ್ಲ, ಇವರ ಷಡ್ಯಂತ್ರ ಹೆಂಗೆಂಗೆ ಇತ್ತು, ಎಲ್ಲೆಲ್ಲಿಗೂ ಕೂಡ ಇದರ ಒಂದು ಲಿಂಕ್ ಹೋಗಿತ್ತು ಅಂತ ನಾವು ನೋಡೋದಾದ್ರೆ ಈ ತಂಡ ಕೇರಳಕ್ಕೂ ಕೂಡ ಹೋಗಿತ್ತು. ಇದೀಗ ಈ ಬುರುಡೆ ಪ್ರಕರಣದ ಲಿಂಕ್ ನಾವು ಗಮನಿಸ್ತಾ ಇದ್ವಲ್ಲ, ಒಂದು ಕಡೆ ಈಗಾಗ್ಲೇ ಕೇರಳ ಆದ್ರೆ ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಇವರು, ದೆಹಲಿಗೂ ಕೂಡ ಹೋಗಿದ್ರು, ಮತ್ತೊಂದು ಕಡೆ ಬೇರೆ ಬೇರೆ ಜನರನ್ನ ಮೀಟ್ ಮಾಡಿದ್ರು, ಸಾಕಷ್ಟು ಜನರ ಹೆಸರು ಇದರಲ್ಲಿ ಕೇಳಿ ಬಂದಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ರಾಜ್ಯ ಹೊರತುಪಡಿಸಿ ಇನ್ನೊಂದು ರಾಜ್ಯದ ಸಂಸದರನ್ನ ಕೂಡ ಭೇಟಿ ಮಾಡಿದ್ರು. ಕೇರಳ ಕಮ್ಯುನಿಸ್ಟ್ ಪಕ್ಷದ ಸಂಸದನನ್ನ ಭೇಟಿ ಮಾಡಿತ್ತು ಈ ಟೀಮ್.
ಕೇರಳ ಸಂಸದ ಸಂತೋಷ್ ಕುಮಾರ್ ಅವರನ್ನ ಭೇಟಿ ಮಾಡಿ ಈ ತರ ಒಂದು ಇದೆ, ತಲೆಬುರುಡೆ ಇದೆ, ಇದರ ಬಗ್ಗೆ ತನಿಖೆ ಆಗಬೇಕು, ಅಲ್ಲಿ ಸಾಕಷ್ಟು ಈ ರೀತಿಯಾದಂತಹ ಒಂದು ಶವಗಳನ್ನ ಹೂತು ಹಾಕಲಾಗಿದೆ ಅನ್ನುವ ಎಲ್ಲಾ ಕಥೆಗಳನ್ನ ಈ ತಂಡ ಹೇಳಿತ್ತು. ಕೇರಳಕ್ಕೆ ಹೋಗಿದ್ರು ಚಿನ್ನಯ್ಯ, ಮಟ್ಟಣ್ಣವರ್, ಜಯಂತ್ ತಲೆಬುರುಡೆ ತೆಗೆದುಕೊಂಡು ಹೋಗಿ ಚರ್ಚೆ ಮಾಡಿದ್ರು. SIT ತನಿಖೆಯಲ್ಲಿ ಕೇರಳ ಸಂಸದನ ವಿಚಾರ ಕೂಡ ಇದೀಗ ಬಹಿರಂಗವಾಗಿದೆ. ಯಾರ್ಯಾರ ಹತ್ರ ನಾವು ಹೆಲ್ಪ್ ತಗೋಬೇಕು, ಏನೇನು ಮಾಡಬೇಕು, ಎಲ್ಲಾ ಪ್ರಯತ್ನಗಳನ್ನ ಕೂಡ ಈ ತಂಡ ಮಾಡಿದ್ದು. ಅದು ಯಾವುದಕ್ಕೋಸ್ಕರ? ಷಡ್ಯಂತ್ರಕ್ಕೋಸ್ಕರ. ಈ ರೀತಿಯಾಗಿ ಆಗ್ಬೇಕು ಅಂತ ಹೇಳಿ ಪ್ರತಿ ದಿನ ಕೂಡ ಇವ್ರು ಚರ್ಚೆಯನ್ನ ಮಾಡ್ತಾ ಇದ್ರು. ಇನ್ನು ಮತ್ತೊಂದ್ ಕಡೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಕಸ್ಟಡಿಯ ಅಂತ್ಯ ಹಿನ್ನೆಲೆಯಲ್ಲಿ ಚಿನ್ನಯ್ಯನನ್ನ ಕೋರ್ಟ್ಗೆ ಕರೆತಂದಿದ್ದಾರೆ ಪೊಲೀಸರು. ಆಲ್ರೆಡಿ ಈಗಾಗಲೇ ಡ್ರಿಲ್ ಮಾಡ್ತಾ ಇದ್ರಲ್ಲ, ಈಗ ಇವತ್ತು ಅವನ ಕಸ್ಟಡಿ ಅಂತ್ಯ ಹಿನ್ನೆಲೆಯಲ್ಲಿ ಆಲ್ರೆಡಿ ಈಗ ಬೆಳ್ತಂಗಡಿ ಕೋರ್ಟ್ಗೆ ಕರೆತಂದಿದ್ದಾರೆ SIT ಅಧಿಕಾರಿಗಳು. ಕಸ್ಟಡಿ ಅಂತ್ಯ ಹಿನ್ನೆಲೆಯಲ್ಲಿ ಇದೀಗ ಚಿನ್ನಯ್ಯನನ್ನ SIT team ಕೋರ್ಟ್ಗೆ ಕರೆ ತಂದಿದೆ. ಈಗಾಗಲೇ ಆತನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಫಸ್ಟ್ 12 ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟರು, ಆನಂತರ 3 ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟರು. ಇವತ್ತು ಕಸ್ಟಡಿಗೆ ಕೊಡ್ತಾರಾ ಇಲ್ವಾ, ಅಥವಾ ಈಗಾಗಲೇ SIT ಟೀಮೇ ಕಸ್ಟಡಿಗೆ ಕೇಳುತ್ತಾ ಇಲ್ವಾ ಅನ್ನುವಂತಹ ಕುತೂಹಲ ಕೂಡ ಇದೆ. ಯಾಕಂದ್ರೆ ಈಗ ಬಹಳ ತೀವ್ರಗತಿಯಲ್ಲಿ ತನಿಖೆ ಆಗ್ತಾ ಇದೆ, ಮುಖಾಮುಖಿಯಾಗಿ ಈಗ ಡ್ರಿಲ್ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಕಸ್ಟಡಿಗೆ ಕೇಳ್ತಾರಾ ಅನ್ನುವ ಕುತೂಹಲ ಕೂಡ ಇದೆ. ಇವೆಲ್ಲದರ ಬಗ್ಗೆ ಇನ್ ಡೀಟೇಲ್ ಆಗಿ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಈಗಾಗಲೇ ತಲೆಬುರುಡೆ ಪ್ರಕರಣ ಬೇರೆ ಬೇರೆ ಆಯಾಮಗಳನ್ನ ಪಡ್ಕೊಳ್ತಾ ಇದೆ, ಬೇರೆ ಬೇರೆ ಕಡೆ ಲಿಂಕ್ಗಳನ್ನ ಪಡ್ಕೊಳ್ತಾ ಇದೆ, ಸಾಕಷ್ಟು ಜನರ ಹೆಸರುಗಳು ಇದರಲ್ಲಿ ತಳಕು ಹಾಕಿಕೊಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಒಂದ್ ಕಡೆ ಈಗಾಗಲೇ ಆ ಒಂದು ಪ್ರಕರಣದ ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಅನ್ನೋದಾದ್ರೆ, ಮತ್ತೊಂದ್ ಕಡೆ ಈಗಾಗಲೇ ಚಿನ್ನಯ್ಯನನ್ನ ಕರ್ಕೊಂಡು ಬಂದಿದ್ದಾರಲ್ಲ ಕೋರ್ಟ್ಗೆ, ಏನಾದ್ರೂ ಮತ್ತೆ SIT ಅಧಿಕಾರಿಗಳು ಕಸ್ಟಡಿಗೆ ಕೇಳುವ ಸಾಧ್ಯತೆಗಳು ಅಲ್ಲಿ ಕಾಣಿಸ್ತಾ ಇದೆಯಾ?
ನವಿತಾ, ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಒಂದು ನಿರ್ಣಾಯಕ ಹಂತಕ್ಕೆ ಬರ್ತಾ ಇದೆ. ಯಾಕೆಂದ್ರೆ ಕಳೆದ 15 ದಿನಗಳಿಂದ ಚಿನ್ನಯ್ಯನನ್ನ ಹಂತ ಹಂತವಾಗಿ ವಿಚಾರಣೆ ಮಾಡಲಾಗ್ತಾ ಇದೆ. ಎಲ್ಲ ಆಯಾಮಗಳಲ್ಲಿ ಕೂಡ ವಿಚಾರಣೆ ಆಗ್ತಾ ಇದೆ. ಈ ಪ್ರಕರಣದ ಆಳ ಅಗಲವನ್ನ ಭೇದಿಸಿದಂತ SIT ಈಗ ಒಂದು ನಿರ್ಣಾಯಕ ಹಂತಕ್ಕೆ ಬರ್ತಾ ಇದೆ. ಈ ಒಟ್ಟು ಪ್ರಕರಣದ ಮುನ್ನೋಡಿಂದ ಹಿಡಿದು ಈ ಕ್ಷಣಗೆವರೆಗೆ ಆದಂತಹ ಎಲ್ಲ ಬೆಳವಣಿಗೆಗಳನ್ನು ಆಧರಿಸಿ ಇದೀಗ SIT ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಇವತ್ತು ಚಿನ್ನಯ್ಯನ ಪೊಲೀಸ್ ಕಸ್ಟಡಿ ಅವಧಿ ಅಂತ್ಯ ಆಗತ್ತೆ. ಹಾಗಾಗಿ ಬೆಳ್ತಂಗಡಿ ಕೋರ್ಟಿಗೆ ಆತನನ್ನ ತಂದಿದ್ದಾರೆ. ನೇರವಾಗಿ ಬೆಳ್ತಂಗಡಿ ಕೋರ್ಟ್ ಇಂದ ನಿಮಗೆ ವಿಜುವಲ್ಸ್ ಗಳನ್ನ ತೋರಿಸ್ತಾ ಇದ್ದೀವಿ. ಕಳೆದ ಒಂದು 2 ನಿಮಿಷಗಳ ಹಿಂದೆ ಚಿನ್ನಯ್ಯನನ್ನ SIT ಕಚೇರಿಯಿಂದ ಇಲ್ಲಿ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ತಂದಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡ್ತಾರೆ. ಪ್ರಮುಖವಾಗಿ ಈ ಬಾರಿ ಮತ್ತೆ ಕಸ್ಟಡಿಯ ಅವಧಿ ವಿಸ್ತೀರ್ಣ ಆಗುವಂತಹ ಸಾಧ್ಯತೆಗಳು ಬಹುತೇಕ ಕಡಿಮೆ ಇದೆ. ಯಾಕಂದ್ರೆ ಕಳೆದ 15 ದಿನಗಳಿಂದ ಕೇವಲ ಬೆಂಗಳೂರನ್ನು ಹೊರತುಪಡಿಸಿ ಬೇರೆ ಎಲ್ಲೂ ಕೂಡ ಮಹಜರು ಪ್ರಕ್ರಿಯೆ ಕೂಡ ಆಗಿಲ್ಲ.
ಒಂದು ಮಾತಿತ್ತು, ಆತನನ್ನ ತಮಿಳುನಾಡಿಗೆ ಕರ್ಕೊಂಡು ಹೋಗ್ತಾರೆ ಅಥವಾ ದೆಹಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಸದ್ಯಕ್ಕೆ ಅಂತ ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಯಾಕಂದ್ರೆ ಚಿನ್ನಯ್ಯನ ಕೊಟ್ಟಂತ ಹೇಳಿಕೆಯನ್ನ ಆಧರಿಸಿ ಇಲ್ಲಿ ತನಕ ಸಾಕ್ಷ್ಯ ಸಂಗ್ರಹ ಆಗಿರ್ಬೋದು, ದಾಖಲೆ ಸಂಗ್ರಹವನ್ನ SIT ಮಾಡ್ತಾ ಇರುವಂತದ್ದು. ಕಳೆದ ಇಷ್ಟು ದಿನಗಳಲ್ಲಿ ಚಿನ್ನಯ್ಯನನ್ನ ಆಂತರಿಕವಾಗಿ ತನಿಖೆ ಮಾಡಿದ್ದೆ ಹೆಚ್ಚು. ಆಂತರಿಕವಾಗಿ ಆತನ ಎಲ್ಲ ವಿವರಗಳನ್ನು ಕೂಡ ಪಡ್ಕೊಂಡಿರುವಂತದ್ದು, ಆತನ ಕುಟುಂಬಸ್ಥರಾಗಿರ್ಬೋದು, ಜೊತೆಗೆ ಆತ ಹೆಸರು ಸೂಚಿಸಿದಂತಹ ಎಲ್ಲರನ್ನ ಕೂಡ SIT ಠಾಣೆಗೆ ಕರೆತಂದು ವಿಚಾರಣೆ ಮಾಡಿದ್ದಾರೆ. ಇವತ್ತು ಕೂಡ ಹಲವಷ್ಟು ಜನರನ್ನ ವಿಚಾರಣೆ ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣವರ್, ಜಯಂತಿ ಮತ್ತು ಯೂಟ್ಯೂಬರ್ ಅಭಿಷೇಕ್ ಎಂಬಾತನನ್ನ ಕಳೆದ 2 ದಿನಗಳಿಂದ ನಿರಂತರವಾಗಿ SIT ವಿಚಾರಣೆ ಮಾಡ್ತಾ ಇದೆ. ಪ್ರಮುಖವಾಗಿ SIT ಈ ಪ್ರಕರಣದ ಆಳ ಅಗಲ ಆಗಿರ್ಬೋದು, ಈ ಪ್ರಕರಣದ ಆರಂಭದ ದಿನ ಆಗಿರ್ಬೋದು, ಇದಕ್ಕೆ ಈ ಹಿಂದೆ ಆದಂತಹ ಗೌಪ್ಯ ಸಭೆಗಳಾಗಿರ್ಬೋದು, ಜೊತೆಗೆ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಎಂಬುದರ ಬಗ್ಗೆ ಸವಿಸ್ತಾರವಾದ ದಾಖಲೆಗಳನ್ನು SIT ಸಂಗ್ರಹ ಮಾಡ್ತಾ ಇದೆ. ಸದ್ಯ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ SP Jitendra Kumar Dayama ಕೂಡ ಬಂದಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮುಂದೆ ಒಪ್ಪಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಬಾರಿ ಚಿನ್ನಯ್ಯನಿಗೆ ನ್ಯಾಯಾಂಗ ಬಂಧನ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ನೇರವಾಗಿ ಬೆಳ್ತಂಗಡಿಯಿಂದ ಮಂಗಳೂರು ಜೈಲಿಗೆ ಆತನನ್ನ ರವಾನೆ ಮಾಡುವಂತಹ ಎಲ್ಲ ಲಕ್ಷಣಗಳು ಸದ್ಯಕ್ಕೆ ಕಂಡು ಬರ್ತಾ ಇದೆ. ಇನ್ನು ತನಿಖೆಯ ವಿಚಾರವಾಗಿ ನೋಡಬೇಕಾದ್ರೆ ಹಲವರ ಹೆಸರು ಈ ಹಿಂದೆ ಕೂಡ ಕೇಳಿ ಬಂದಿತ್ತು ಮತ್ತು ಈ ಪ್ರಕರಣಕ್ಕೆ ಕೇರಳ ಲಿಂಕ್ ಇರುವ ಬಗ್ಗೆ ಸಾಕಷ್ಟು ಮಾಹಿತಿಗಳು ಕೂಡ SITಗೆ ಲಭ್ಯ ಆಗಿತ್ತು. ಇದೀಗ ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಆರಂಭದ ದಿನದಲ್ಲಿ ಇದೇ ಕಮ್ಯುನಿಸ್ಟ್ ಪಕ್ಷದ ಸಂಸದನ ಮನೆಗೆ ಈ ಬುರುಡೆ ಗ್ಯಾಂಗ್ ಹೋಗಿತ್ತು. ಚಿನ್ನಯ್ಯನನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗಿದ್ರು. ಒಂದು ವೇಳೆ ಕರ್ನಾಟಕದಲ್ಲಿ ಸಪೋರ್ಟ್ ಸಿಗದಿದ್ರೆ ಕೇರಳದಲ್ಲಿ ಕೂಡ ಸಪೋರ್ಟ್ ಅನ್ನು ತೆಗೆದುಕೊಳ್ಬೇಕು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಯಾವುದೇ ರೀತಿಯಾಗಿ ಇದರಲ್ಲಿ ಮುತುವರ್ಜಿ ವಹಿಸದೆ ಹೋದ್ರೆ ಕೇರಳ ಸರ್ಕಾರ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಕೇರಳದ ಹೆಣ್ಣು ಮಕ್ಕಳಿಗೆ ಧರ್ಮಸ್ಥಳದಲ್ಲಿ ಅನ್ಯಾಯವಾಗಿದೆ, ಹಾಗಾಗಿ ಕೇರಳ ಸರ್ಕಾರದ ಮೂಲಕವಾದ್ರೂ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕೆಂಬ ಎಲ್ಲ ವಿವರಗಳನ್ನ ಅಲ್ಲಿ ಮಾಡಲಾಗಿತ್ತು. ಹಾಗಾಗಿ ಆ ಸಂಸದನ ಹೆಸರು ಕೂಡ ಈಗ ಚಾಲ್ತಿಗೆ ಬರ್ತಾ ಇರುವಂತದ್ದು. ಇನ್ನೊಂದು ಕಡೆ ಮನಾಫ್ ಎಂಬಾತ ಕೂಡ ಆತನ ಹೆಸರು ಕೂಡ ಬಂದಿದೆ. ಈಗಾಗಲೇ SIT ಅವನಿಗೆ ನೋಟಿಸ್ ಕೊಟ್ಟಿದೆ. ಹಾಗಾಗಿ ನಾಳೆ ಅವರು ಹಾಜರಾಗುವಂತಹ ಸಾಧ್ಯತೆಗಳು ಕೂಡ ಸದ್ಯಕ್ಕೆ ಕಂಡು ಬರ್ತಾ ಇದೆ. ಇವತ್ತು ಚಿನ್ನಯ್ಯನ ಪೊಲೀಸ್ ಕಸ್ಟಡಿ ಅವಧಿ ಅಂತ್ಯಗೊಳ್ಳುತ್ತೆ. ಒಂದು ವೇಳೆ ಕಸ್ಟಡಿ ಅವಧಿ ಇವತ್ತು ಪೂರ್ಣಗೊಂಡಂತಹ ಸಂದರ್ಭದಲ್ಲಿ ಅಥವಾ ಪೊಲೀಸ್ ಕಸ್ಟಡಿ ಮತ್ತೆ ಕೇಳದಂತ ಸಂದರ್ಭದಲ್ಲಿ ನೇರವಾಗಿ ನ್ಯಾಯಾಂಗ ಬಂಧನಕ್ಕೆ ಚಿನ್ನಯ್ಯ ಇವತ್ತು ಒಳಗಾಗ್ತಾನೆ. ಇದರ ಜೊತೆಗೆ ಸೂತ್ರಧಾರರ ಹಲವು ಪಟ್ಟಿಯನ್ನು ಈಗ SIT ಮಾಡ್ತಾ ಇರುವಂತದ್ರಲ್ಲಿ ಹಲವು ಜನರನ್ನ ಠಾಣೆಗೆ ಕರೆದು ವಿಚಾರಣೆ ಮಾಡ್ತಾ ಇದೆ. ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಈಗ SIT ಕಚೇರಿಯಲ್ಲಿ ಆಗ್ತಾ ಇರುವಂತದ್ದು. ನವಿತಾ.